ಪೂರ್ವ ತಯಾರಿಯೊಂದಿಗೆ ಸಭೆಗೆಬನ್ನಿ, ಸರ್ಕಾರದ ಯೋಜನೆಗಳನ್ನು ಅರ್ಹರಿಗೆತಲುಪಿಸಿ, ಅಧಿಕಾರಿಗಳಿಗೆ ರಾಜು ಕಾಗೆ ಎಚ್ಚರಿಕೆ. ರಾಜ್ಯ ಸರ್ಕಾರವು ರೈತರಿಗಾಗಿ ಹಾಗೂ ಬಡವರಿಗಾಗಿ ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳನ್ನು ಅಧಿಕಾರಿಗಳು ಸಮರ್ಪಕವಾಗಿ ಕಾರ್ಯಗತಗೊಳಿಸಿ ಅರ್ಹ ಫಲಾನುಭವಿಗಳಿಗೆ ಅವುಗಳನ್ನು ಒದಗಿಸುವ ಕೆಲಸ ಮಾಡಬೇಕೆಂದು ಶಾಸಕ ರಾಜು ಕಾಗೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಜೊತೆಗೆ ಅಧಿಕಾರಿಗಳು ಕಾಟಾಚಾರಕ್ಕೆ ಸಭೆಗೆ ಆಗಮಿಸದೆ ತಮ್ಮ ಇಲಾಖೆಯ ಪ್ರಗತಿಯ ಕುರಿತು ಪೂರ್ವ ತಯಾರಿಯೊಂದಿಗೆ ಬನ್ನಿ ಎಂದು ಖಡಕ್ ಆಗಿ ಸೂಚಿಸಿದ್ದಾರೆ. ಅವರು ಸೋಮವಾರ ದಿನಾಂಕ ಇಪ್ಪತ್ತೇಳರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೆಡಿಪಿ ಸಭೆಯಲ್ಲಿ ಹಲವು ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡುತ್ತಿದ್ದರು.
ಎಷ್ಟು ಕೊಡ್ತೀರಿ ಅದಕ್ಕೆ? ಎಷ್ಟು ಬೈ ಎಷ್ಟು ಮಾಡಿದ್ರು ವಿಡ್ತ ವಿಡ್ತ
ಹಾಂ sir sir two thousand five
Sir majorly sir ತೊಗರಿ ಸರ್. ನಮ್ಗೆ ಅನಂತಪುರ ಮತ್ತು ಯಲಕಂಡ ಭಾಗದಾಗ ನಮ್ಗೆ ಲಾಸ್ಟ್ ಮೇಜರ್ ಆಗಿದೆ ಸರ್. ತೊಗರಿ ಸರ್, ಉದ್ದು, ಹೆಸರು, ಸ್ವಲ್ಪ ಸೋಯಾಬೀನ್ ಸರ್. ಫಲಾನುಭವಿಗಳು ಟೋಟಲ್ ಪರಿಹಾರ ಎಂಟ್ರಿ ಆಗಿದೆ ಸರ್, ಪೇಮೆಂಟ್ ಆದ ಸರ್.
ಏನು ಎಕರೆಗೆ ಹೆಂಗೆ ಕೊಡ್ತೀರಿ ಅದನ್ನ?
ಎಕರೆಗೆ ಈಗ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾರೆ. ಇದು ಒಂದು ಹೆಕ್ಟ್ರಿಗೆ ಹದಿನೆಂಟು ಸಾವಿರ ಸರ್. ಎರಡೂವರೆ ಎಕರೆಗೆ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾರೆ.
ಎರಡ ಎಕರೆ ಹೇಳ್ತೀರಿ ನೀವು.
ಹ್ಞೂ ಸರ್, ಎರಡೇ.
ಒಂದು ಎಷ್ಟು ಬೇಕಾದಷ್ಟು ಲಾಸ್ ಆಗುತ್ತೆ.
ಹ್ಞೂ ಸರ್, ಎರಡು. ಅದೇ ರೀತಿ ಸರ್ ನಮ್ಮದು ಕೃಷಿ ಸರ್ ಮೇಜರ್ಲಿ ಸರ್ ತೊಗರಿ ಸರ್. ನಮ್ಗೆ ಅನಂತಪುರ ಮತ್ತು ಯಲಕಂಡ ಭಾಗದಾಗ ನಮ್ಗೆ ಲಾಸ್ಟ್ ಮೇಜರ್ ಆಗಿದೆ ಸರ್. ತೊಗರಿ ಸರ್, ಉದ್ದು, ಹೆಸರು, ಸ್ವಲ್ಪ ಸೋಯಾಬೀನ್ ಸರ್. ಫಲಾನುಭವಿಗಳು ಟೋಟಲ್ ಪರಿಹಾರ ಎಂಟ್ರಿ ಆಗಿದೆ ಸರ್, ಪೇಮೆಂಟ್ ಆದ ಸರ್.
ಏನು ಎಕರೆಗೆ ಹೆಂಗೆ ಕೊಡ್ತೀರಿ ಅದನ್ನ?
ಎಕರೆಗೆ ಈಗ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾರೆ. ಇದು ಒಂದು ಹೆಕ್ಟ್ರಿಗೆ ಹದಿನೆಂಟು ಸಾವಿರ ಸರ್. ಎರಡೂವರೆ ಎಕರೆಗೆ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತಾರೆ.
ಎರಡ ಎಕರೆ ಹೇಳ್ತೀರಿ ನೀವು.
ಹ್ಞೂ ಸರ್, ಎರಡೇ.
ಒಂದು ಎಷ್ಟು ಬೇಕಾದಷ್ಟು ಲಾಸ್ ಆಗುತ್ತೆ.
ಹ್ಞೂ ಸರ್, ಎರಡು. ಅದೇ ರೀತಿ ಸರ್ ನಮ್ಮದು ಕೃಷಿ.
ಮಷಿನ್ಗಳ ಎಲ್ಲ ಪಂಚಾಯತಿ ಕೊಡಿಸ್, ಒಂದೊಂದು ಪಂಚಾಯತಿ ಕೊಡಿಸ್ತೀರಿ. ಈಗ ಲೋಕಪುರ ಮಸೂಳಿ ಕೂಡ್ ಪಂಚಾಯತಿ ಐತಿ, ಅಲ್ಲ ಪಂಚಾಯತಿ ಕೊಡಿಸಿರ್ತೀರಿ. ಹೇಳಮ್ಮ ನಿಮ್ದು ಏನೇನು.
sir ಈಗ ನಮ್ಮಲ್ಲಿ ಏರಿಯಾ ಎಕ್ಸ್ಪಾನ್ಷನ್ ಐತೆ ಸರ್, ಪ್ರದೇಶ ವಿಸ್ತರಣೆ ಕಾರ್ಯಕ್ರಮ ಐತೆ ಸರ್. ಅದ್ರಲ್ಲಿ ದ್ರಾಕ್ಷಿ ಮತ್ತು ಮಾವು, ಆಮೇಲೆ ಡ್ರ್ಯಾಗನ್ ಫ್ರೂಟ್ ಐತೆ ಸರ್ ಏಯ್ಟ್ ಸರ್. ಸರ್ ಆಮೇಲೆ ನಮ್ಮಲ್ಲಿ ಟ್ರ್ಯಾಕ್ಟರ್ ಕೊಡ್ತೀವಿ ಸರ್.
ನಿಮ್ಮ ಕಡೆ ಪ್ಲ್ಯಾನ್ ಬಂದಿರ್ತಾವ ಅವು ಹಚ್ಚು ಗಿಡ.
ಸರ್ ಗಿಡ ಬರುತ್ತೆ ಸರ್, ಅವರು ರೈತರು ಹಚ್ಕೋಬೇಕು ಸರ್, ನಾವು ಸಬ್ಸಿಡಿ ಕೊಡ್ತೀವಿ sir. Forty percent subsidy sir area expansion.
ಎದಕ್ಕ ದ್ರಾಕ್ಷಿಗೆ?
ಹಾಂ, ದ್ರಾಕ್ಷಿ ಸರ್, ದಾಳಿಂಬೆ ಯಾವುದಕ್ಕೂ ಸರ್.
ದಾಳಿಂಬೆ ನಮ್ಮಲ್ಲಿ ಇಲ್ಲಿ ಪಟ್ಟಲ್ಗೆ ಕಮರಿ ಆ ಕಡೆ ಮಾಡ್ತಾರ.
ಆ ಕಡೆ ಅಷ್ಟೇ ಸರ್, ಈ ಕಡೆ ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡ್ಯಾರ ಸರ್ ಅಲ್ಲೂ ಇಲ್ಲೂ ಆಗಿದೆ ಸರ್. ಎರಡು ಇಲ್ಲಿ ಎರಡು ಹೆಕ್ಟ್ರ್ ರೆಡಿ ಆಗ್ಯಾರ ಸರ್ ಒಬ್ಬರು ರೈತರು ಸರ್.
ಎಲ್ಲಿ ಮಾಡಿದಾರ? ಎಲ್ಲ ಬೆಂಗಳೂರು ಹಚ್ಚದ.
ಬೇರೆ ಹುಡುಗ ಜಾಗ ಬಿಡಂಗಿಲ್ಲ ನೀವು.
ಸರ್ಕಾರದ ಯೋಜನೆಗಳು ಅರ್ಹ ಬಡ ಜನರಿಗೆ ತಲುಪದೆ ಉಳ್ಳವರ ಪಾಲಾಗುತ್ತಿದ್ದು, ಇದನ್ನು ಅಧಿಕಾರಿಗಳು ಸರಿಪಡಿಸಿ ನೈಜ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸವನ್ನು ಮಾಡಬೇಕು. ಕೃಷಿ ಇಲಾಖೆಯಿಂದ ರೈತರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರ ಕೊರತೆ ಆಗದಂತೆ ಹೆಚ್ಚಿನ ದಾಸ್ತಾನು ಮಾಡಿ ಅನುಕೂಲ ಮಾಡಬೇಕು. ಸಭೆಯಲ್ಲಿ ದ್ರಾಕ್ಷಿ ಬೆಳೆ ಹಾನಿಯ ಬಗ್ಗೆ ಸಮರ್ಪಕವಾಗಿ ಮಾಹಿತಿ ನೀಡದ ತೋಟಗಾರಿಕೆ ಅಧಿಕಾರಿ ರೇಖಾ ಹಳ್ಳೂರ್ ಅವರನ್ನು ತರಾಟೆಗೆ ತೆಗೆದುಕೊಂಡ ಶಾಸಕರು, ಸರಿಯಾದ ಮಾಹಿತಿ ಇಲ್ಲದೆ ಸಭೆಗೆ ಯಾಕೆ ಬರುತ್ತೀರಾ ಎಂದು ಪ್ರಶ್ನಿಸಿದ್ದಾರೆ.
ಯಾವ ರೈತಗ ಎಷ್ಟಾಗಿದೆ ಅನ್ನೋದು ನಿಮ್ಗೆ ಮಾಹಿತಿ ಬೇಕಲ್ಲ.
ಸರ್, ಇನ್ಶೂರೆನ್ಸ್ ಕಂಪ್ನಿಯಿಂದ ಜಮಾ ಆಗ್ತದೆ ಸರ್. ನಾವು ನಮ್ಮ ಡಿಪಾರ್ಟ್ಮೆಂಟಿಂದ ಆಗಲ್ಲ
ಅಲ್ರಿ, ನೀವು ನೀವು ರಿಪೋರ್ಟ್ ಕೊಟ್ಟಾಗ ಅದೈತದ, ನೀವು ರಿಪೋರ್ಟ್ ಕೊಟ್ಟಾಗಿಲ್ಲ.
ಇಲ್ಲ ಸರ್. ಆ ಕೆ ಎಸ್ ಎಂ ಕೆ ಎಮ್ಸಿಂದ ಡೇಟಾ ಡೈರೆಕ್ಟ್ ತಗೋತಾರೆ ಸರ್ ಕಂಪ್ನಿಯವ್ರು ಸರ್, ಇನ್ಶೂರೆನ್ಸ್ ಕಂಪ್ನಿಯವ್ರು.
ಇಲ್ಲಿ ಅದು ಕಲೆಕ್ಷನ್ ಮಾಡ್ಕೊಲ್ಲ ನೀವು. ನಿಮ್ಗೆ ಡಾಟಾ ಸಿಕ್ಕರೆ ಅದನ್ನ ಕಲೆಕ್ಷನ್ ಮಾಡಿ ಕೊಡ್ರಿ ಸಾಹೇಬ್ರೆ. ಯಾವ ರೈತರಿಗೆ ಎಷ್ಟು ಆಗೈತೆ ಅನ್ನೋದು ಮಾಹಿತಿ
ಆಯ್ತು
ಹಂಗೆ ಆಕತಿ ಅದು ನಿಮ್ದು?
ಕೊಡ್ರಿ.
ಸರ್. ಪೇಔಟ್ ಶುರು ಆದ ಕೂಡಲೇ ಜಿ ಪಿ ವೈಸ್ ಎಷ್ಟು ಆಗ್ತದೆ ಅಂತ.
ಏರಿಯಾ ವೈಸ್ ಚೇಂಜ್ ಆಗುತ್ತೆ.
ಹಾಂ, area wise area wise ಅಲ್ಲ, village wise change ಆಗುತ್ತೆ.
area wise, climate wise, village wise. ಸರಿಯಪ್ಪ, ನಮ್ಮ ಹೊಲ್ದಾಗ ಆತ.
ಕೃಷಿ ಇಲಾಖೆಯಲ್ಲಿ ಹಿಂಗಾರು ಹಂಗಾಮಿನ ಬಿತ್ತನೆ ಬೀಜಗಳ ಬಗ್ಗೆ, ಗೊಬ್ಬರಗಳ ಬಗ್ಗೆ ವಿಸ್ತಾರವಾದ ಮಾಹಿತಿ ಕೃಷಿ ಅಧಿಕಾರಿ ನಿಂಗಪ್ಪ ಬಿರಾದಾರ್ ನೀಡಿದರು.
ಮಳೆ ಆಗಿದೆ ಸರ್.
ಎಕ್ಸಸ್ ಆಗಿದೆಯಲ್ಲ.
ಹ್ಞೂ ಸರ್. ಸರ್, ಒಂದು ಈಗಾಗಲೇ ಹಿಂಗಾರು ಹಂಗಾಮಿನ ಬೀಜ ವಿತರಣೆ ನಮ್ದು ನಡೀತಾ ಇದೆ ಸರ್ ನಮ್ಮ ಇಲಾಖೆಯಿಂದ ಸರ್. ಆ, ಕಡಲೆ ಸರ್, ಆ, ಜೋಳ, ಆ, ಗೋಧಿ, ಮೆಕ್ಕೆಜೋಳ, ಆ, ಜೋಳ ಸರ್ ಒಂದು ನಲವತ್ತು ಕ್ವಿಂಟಲ್ ಜೋಳ ಹೋಗ್ತದೆ ಸರ್ ನಮ್ಮಲ್ಲಿ ಸರ್. ಅದೇ ರೀತಿ ಗೋಧಿ ಸರ್, ಐವತ್ತು ಕ್ವಿಂಟಲ್ ಗೋಧಿ ಐತೆ ಸರ್. ಮತ್ತು ಮೇಜ್ ಒಂದು ಸ್ವಲ್ಪ ಹೋಗ್ತದೆ ಸರ್. ಅದೆಲ್ಲ ಸ್ಟಾಕ್ ಇದೆ ಸರ್.
ಕಡಿಮೆ ಬೀಳಲ್ಲ.
ಇಲ್ಲ ಸರ್, ಕಡಿಮೆ ಇಲ್ಲ.
ಇದ್ರ ಮತ್ತೆ ನಸ್ಕೋದ್ರಿ ನೀವು.
ಹ್ಞೂ ಸರ್, ಒಂದು ಇಪ್ಪತ್ತು ಸಾವಿರ ಎಕರೆ ಬಿತ್ತನೆ, ಐವತ್ತು ಸಾವಿರ ಎಕರೆ ಬಿತ್ತನೆ ಆಗ್ತದೆ ಸರ್ ಹಿಂಗಾರಿಗೆ ಸರ್. ಎಲ್ಲ ಎಲ್ಲ ಬೆಳೆಗಳು ಕೂಡಿ ಸರ್. ಅದಕ್ಕೊಂದು ಪ್ಲಾನ್ ಮಾಡ್ತೀವಿ.
ತಾಲೂಕಾ ಪಂಚಾಯಿತಿಯ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ವೀರಣ್ಣ ವಾಲಿ ತಾಲೂಕಿನ ಎಂಟು ಗ್ರಾಮ ಪಂಚಾಯಿತಿಗಳ ಪ್ರಗತಿ ಬಗ್ಗೆ ಮತ್ತು ಕೈಗೊಂಡ ಕಾಮಗಾರಿಗಳ ಬಗ್ಗೆ ಮಾಹಿತಿ ನೀಡಿದರು. ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಕಂದಾಯ ಇಲಾಖೆಯ ಎಲ್ಲ ಮಾಹಿತಿ ನೀಡಿದರು. ಈ ಸಮಯದಲ್ಲಿ ಅಥಣಿ ತಹಸೀಲ್ದಾರ್ ಸಿದ್ದರಾಯ್ ಭೋಸ್ಗಿ, ಕಾಗವಾಡ ತಹಸೀಲ್ದಾರ್ ರವೀಂದ್ರ ಹಾದಿಮನಿ, ಕಾಗವಾಡ ತಾಲೂಕಾ ಪಂಚಾಯಿತಿ ಇಒ ವೀರಣ್ಣ ವಾಲಿ, ನೀರಾವರಿ ಇಲಾಖೆಯ ಅಧಿಕಾರಿ ಪ್ರವೀಣ್ ಹುಣಸಿಕಟ್ಟಿ, ಅಥಣಿ ತಾಲೂಕಾ ಪಂಚಾಯಿತಿ ಇಒ ಶಿವಾನಂದ್ ಕಲ್ಲಾಪುರ್, ಮಲ್ಲಿಕಾರ್ಜುನ್ ಮಗ್ದುಮ್, ಬಿಒ ಪಾಂಡುರಂಗ್ ಮಧಭಾವಿ, ಅರಣ್ಯ ಇಲಾಖೆಯ ರಾಕೇಶ್ ಅರ್ಜುನ್ವಾಡ್, ಮಹಾಂತೇಶ್ ಕವಲಾಪುರ್, ಅಶೋಕ್ ಸತಿಗೌಡರ್, ರವೀಂದ್ರ ಮುರುಗಾಲಿ, ಮಲ್ಲಿಕಾರ್ಜುನ್ ನಾಮದಾರ್, ಕೆಕೆ ಗಾವಡೆ ಸೇರಿದಂತೆ ಅಥಣಿ ಕಾಗವಾಡ ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.